ಪ್ರೀ ಎಕ್ಲಾಂಪ್ಸಿಯಾದಲ್ಲಿ ಆಕ್ಚುಲಿ ಸಿಂಪ್ಟಮ್ಸ್ ಇರಲೇಬೇಕು ಅಂತ ಏನಿಲ್ಲ. ಲಕ್ಷಣಗಳು ರೆಗ್ಯುಲರ್ ಚೆಕಪ್ಗೆ ಬಂದಾಗ ನಮ್ಗೆ BP high recording ಬಂದ್ರೆ 140/90 ಅದಕ್ಕಿಂತ ಜಾಸ್ತಿ ಇದೆ ಅಂದ್ರೆ, ಇಲ್ಲ ಕಾಲೂತ ಬರ್ತಿದೆ ಅಂದ್ರೆ, ತುಂಬಾ ಏನಾದ್ರು ಹೆಡ್ಏಕ್ ಬರ್ತಿದೆ ಅಥವಾ ಬ್ಲರಿಂಗ್ ಆಫ್ ವಿಷನ್ ಆಗ್ತಾ ಇದೆ ಅಂತ ಅಂದ್ರೆ, ಅಥವಾ ಮುಂಚೆನೆ ಪ್ರೀ ಎಕ್ಸಿಸ್ಟಿಂಗ್ ಏನಾದ್ರು ಅವರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇದೆಯಾ ಅನ್ನೋದು ತಿಳ್ಕೊಬೇಕಾಗುತ್ತೆ. ಆಸ್ ಸಚ್ ಪೇಷಂಟಿಗೆ ಏನು ನನಗೆ BP ಜಾಸ್ತಿ ಆಗಿದೆಯಾ ಏನು ಅನ್ನೋದು ಗೊತ್ತಾಗೋದಿಲ್ಲ, ಅನ್ಲೆಸ್ it is uncontrolled ಇದ್ರೆ ಅಷ್ಟೇ ಗೊತ್ತಾಗೋದು. ಅದರ್ವೈಸ್ ಅವ್ರಿಗೆ ಮೆಜಾರಿಟಿ ಆಫ್ the time ಏನು ಸಿಂಪ್ಟಮ್ಸ್ ಇರಲ್ಲ. ರೆಗ್ಯುಲರ್ ಚೆಕಪ್ಗೆ ಬಂದಾಗ ನಾವು ತಿಳ್ಕೊಂಡು ಇದು ಜಾಸ್ತಿ ಇದೆ ಅಂತ ರೆಕಾರ್ಡ್ ಆದ್ಮೇಲೆ ಅವರಿಗೆ ಪ್ರೀ ಎಕ್ಲಾಂಪ್ಸಿಯಾ ಅಂತ ಲೇಬಲ್ ಮಾಡೋದು. ಯೂರಿನಲ್ಲಿ ಒಂದು ಪ್ರೋಟೀನ್ ಲೀಕ್ ಆಗ್ತಾ ಇರುತ್ತೆ, ಆಲ್ಬುಮಿನ್ ಅಂತ. ಅದು ಲೀಕ್ ಆಗ್ತಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬಿಟ್ಟು BPನೂ 140/90 ಮೇಲೇನೆ ಬರ್ತಾ ಇದೆ ಪರ್ಸಿಸ್ಟೆಂಟ್ ಆಗಿ ಅಂತ ಹೇಳಿ ರೆಕಾರ್ಡ್ ಆದ್ಮೇಲೆ ಅವಾಗ ಅವ್ರನ್ನ ಪ್ರೀ ಎಕ್ಲಾಂಪ್ಸಿಯಾ ಅಂತ ಲೇಬಲ್ ಮಾಡ್ತೀವಿ. ನಾರ್ಮಲ್ ಆಗಿ ಯಾರು ಒಬೀಸು, ತುಂಬಾ ಯಂಗ್ ಪ್ರೆಗ್ನೆನ್ಸಿ, ಅಡೋಲೆಸೆಂಟ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ ಅವರಲ್ಲಿ, ಇಲ್ಲ ತುಂಬಾ ಎಲ್ಡರ್ಲಿ ಪ್ರೆಗ್ನೆನ್ಸಿ 35 and above ಇರೋರು, ಇಲ್ಲ ತುಂಬಾ ತೂಕ ಜಾಸ್ತಿ ಇರೋ ಅಂತವ್ರು, ಮತ್ತೆ ಅವ್ರದ್ದು ವರ್ಕ್ ಲೈಫ್ ಬ್ಯಾಲೆನ್ಸು ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡದೇ ಇರೋರು, ಆಮೇಲೆ ಫ್ಯಾಮಿಲಿ ಹಿಸ್ಟ್ರಿನಲ್ಲಿ ಡಯಾಬಿಟಿಸ್ ಮತ್ತೆ ಹೈಪರ್ ಟೆನ್ಷನ್ ಯಾರಿಗೆ ಇರುತ್ತೆ ಅವರು, ಆಮೇಲೆ ಲ್ಯಾಕ್ ಆಫ್ ಗುಡ್ ಸ್ಲೀಪ್ ಇರೋರಿಗೆ, ಇವರು ಹೈ ರಿಸ್ಕ್ ಕ್ಯಾಟಗರಿ. ಮತ್ತೆ ಪ್ರೀ ಎಕ್ಸಿಸ್ಟಿಂಗ್ ಏನಾದ್ರು ಅವ್ರಿಗೆ ಆಲ್ರೆಡಿ ಹೈಪರ್ ಟೆನ್ಷನ್ ಇತ್ತು ಅಂತ ಅಂದ್ರೆ ಪ್ರೀ ಪ್ರೆಗ್ನೆನ್ಸಿ ಅಥವಾ ಪ್ರೆಗ್ನೆನ್ಸಿಲಿ ಅವರಿಗೆ ಶುಗರ್ ಜಾಸ್ತಿ ಇದೆ, ಸೈಮಲ್ಟೇನಿಯಸ್ಲಿ BP ಕೂಡ ಜಾಸ್ತಿ ಆಗ್ಬೋದು. ಇವರೆಲ್ಲ ಹೈ ರಿಸ್ಕ್ ಫ್ಯಾಕ್ಟರ್ಸ್ ಇರ್ತಾರೆ. ಲೋ ಎಕನಾಮಿಕ್ ಸ್ಟೇಟಸ್ ಅವರು because of lack of nutrition ಇಂದ, ಆಮೇಲೆ ಹೈ ಸೋಷಿಯಲ್ ಲೈಫ್ ಅವರು ಅಟ್ ಹೈ ರಿಸ್ಕ್ ಇದು because of ಅವ್ರದ್ದು ಹೆಲ್ದಿ ಲೈಫ್ ಸ್ಟೈಲ್ ಇರೋದಿಲ್ಲ, ಫುಡ್ ಹ್ಯಾಬಿಟ್ಸು, ಸ್ಲೀಪಿಂಗ್ ಹ್ಯಾಬಿಟ್ಸು ಎಲ್ಲ, they are at high risk for preeclampsia. ತಾಯಿಗೆ ಮೇಯ್ನ್ ಆಗಿ ಪ್ರೀ ಎಕ್ಲಾಂಪ್ಸಿಯಾ ಇಂದ ಎಕ್ಲಾಂಪ್ಸಿಯಾ ಅಂತ ಹೇಳ್ತೀವಿ. ಎಕ್ಲಾಂಪ್ಸಿಯಾ ಅಂದ್ರೆ ಪ್ರೀ ಎಕ್ಲಾಂಪ್ಟಿಕ್ ಪೇಷಂಟ್ಸ್ಗೆ ಫಿಟ್ಸ್ ಬಂದ್ಬಿಡುತ್ತೆ, because intracranial bleed ಆಗುತ್ತೆ ಮತ್ತೆ ಎಡಿಮಾ ಆಗುತ್ತೆ, ಅದರಿಂದ ಫಿಟ್ಸ್ ಬರುತ್ತೆ, ಅದನ್ನ ಎಕ್ಲಾಂಪ್ಸಿಯಾ ಅಂತ ಹೇಳ್ತೀವಿ. ಎವ್ರಿ ಟೈಮ್ ಒಂದೊಂದು ಫಿಟ್ಸ್ ಇಂದನು ಬ್ರೈನಿಗೆ ಸ್ವಲ್ಪ ಡ್ಯಾಮೇಜ್ ಆಗ್ತಾ ಇರುತ್ತೆ. So we should avoid that eclampsia ಆಗೋದು. ಅದು ಒನ್ ಆಫ್ the complication. ಅದು ಇಮಿಡಿಯೇಟ್ ಆಗಿ ಬಂದ ತಕ್ಷಣ ಟ್ರೀಟ್ ಮಾಡ್ಬಿಡ್ತೀವಿ. ಆ ತರ ಏನಾದ್ರು symptoms usually headache, blurring of vision, ಇಲ್ಲ ಅಪ್ಪರ್ ರೈಟ್ ಅಬ್ಡಾಮಿನಲ್ ಪೇಯ್ನು ಎಲ್ಲ ಬರುತ್ತೆ. ಅದರಿಂದ ಅವರಿಗೆ ಪೇಷಂಟಿಗೆ ಮುಂಚೆನೆ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀವಿ ಪ್ರೀ ಎಕ್ಲಾಂಪ್ಸಿಯಾದವರಿಗೆ, ಈ ತರ ಆದ್ರೆ ಬಂದ್ಬಿಡ್ಬೇಕು ನೀವು ಅಂತ ಹೇಳಿ. ಸೊ ಒಂದು ಎಕ್ಲಾಂಪ್ಸಿಯಾ ತಾಯಿಗೆ, ಇನ್ನೊಂದು ಹೆಲ್ಪ್ ಸಿಂಡ್ರೋಮ್ ಅಂತ ಹೇಳ್ತೀವಿ.
Preeclampsia it is like a multi organ disorder. ಅದು ಎಂಡೋಥಿಲಿಯಲ್ ಡ್ಯಾಮೇಜ್ ಆಗೋದ್ರಿಂದ ಅದು ಯಾವ ಆರ್ಗನಿಗೆ ಬೇಕಾದ್ರೂ ಅಫೆಕ್ಟ್ ಮಾಡ್ಬೋದು. ಸೊ ಹಂಗಾಗಿ they can have ಒಂದು ಹೆಲ್ಪ್ ಸಿಂಡ್ರೋಮ್ ಅಂತ. ಅದರಲ್ಲಿ ನಮ್ಗೆ ಲಿವರ್ ಎನ್ಸೈಮ್ಸು ಎಲ್ಲ ಜಾಸ್ತಿ ಆಗುತ್ತೆ, ಪ್ಲಸ್ ಜಾಂಡೀಸು ಎಲ್ಲ ಬರುತ್ತೆ, ಆಮೇಲೆ ಪ್ಲೇಟ್ಲೆಟ್ ಲೆವೆಲ್ ಕಡಿಮೆ ಕೂಡ ಆಗುತ್ತೆ. ಅವರಲ್ಲಿ ಬ್ಲೀಡಿಂಗ್ ಆಗಕ್ ಶುರು ಆಗ್ಬಿಟ್ರೆ ಒಂದೊಂದ್ಸಲ ಸ್ಟಾಪೇ ಆಗೋದಿಲ್ಲ, ಹೆಪಾಟಿಕ್ ಫೇಲ್ಯೂರ್ ಎಲ್ಲ ಆಗುತ್ತೆ. ಅದರಿಂದ ರೀನಲ್ ಫೇಲ್ಯೂರ್ ಕೂಡ ಆಗ್ಬೋದು. Prone for multi organ failure, cardiac failure, intracranial haemorrhage ಆಗ್ಬೋದು, ಬ್ರೈನ್ ಅಲ್ಲಿ ಪ್ರೆಷರ್ ಇಂದ ಜಾಸ್ತಿ ಆಗಿ. ಇದೆಲ್ಲ ತಾಯಿಗೆ ಆಗುವಂತ ಕಾಂಪ್ಲಿಕೇಶನ್ಸ್. ಕೆಲವರಿಗೆ ಈ ಪ್ರೀ ಎಕ್ಲಾಂಪ್ಸಿಯಾ ಆದಾಗ ಡೆಲಿವರಿ ಟೈಮಲ್ಲಿ ತುಂಬಾ ಹೆವಿ ಬ್ಲೀಡಿಂಗ್, PPH ಅಂತ ಹೇಳ್ಬಿಟ್ಟು ಹೇಳ್ತೀವಿ, ಅದು they are at high risk. ಇದು ತಾಯಿಗೆ ಆಗೋ ಅಂತ ಕಾಂಪ್ಲಿಕೇಶನ್ಸ್ ಅಂದ್ರೆ ಮೆಜಾರಿಟಿ ಆಫ್ the time. ಮಗುಗೆ ಏನಾಗುತ್ತೆ ಅಂತ ಅಂದ್ರೆ BP ಜಾಸ್ತಿ ಆದಾಗ ಪಾಪುಗೆ ಬ್ಲಡ್ ಫ್ಲೋ ಕಡಿಮೆ ಆಗ್ಬೋದು. ಹಂಗಾಗಿ ಪಾಪು ಗ್ರೋತ್ ರಿಸ್ಟ್ರಿಕ್ಷನ್ ಅಂತ ಹೇಳ್ತೀವಿ. ಗ್ರೋತ್ ರಿಸ್ಟ್ರಿಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಗ್ರೋತ್ ರಿಸ್ಟ್ರಿಕ್ಷನ್ ಜೊತೆಗೆ ಈಗ ತಾಯಿಗೆ ಜಾಸ್ತಿ BP ಆದಾಗ ನಾವು ತಾಯಿನ ಸೇವೆ ಮಾಡೋದಕ್ಕೆ ಕೆಲವೊಮ್ಮೆ ನಾವು ಬೇಗ ಡೆಲಿವರಿ ಪ್ಲಾನ್ ಮಾಡ್ಕೋಬೇಕಾಗುತ್ತೆ. Because ಡೆಲಿವರಿನೇ ಟ್ರೀಟ್ಮೆಂಟ್ ಪ್ರೀ ಎಕ್ಲಾಂಪ್ಸಿಯಾಗೆ, ಫೈನಲ್ ಟ್ರೀಟ್ಮೆಂಟ್, the treatment ಅಂತ ಹೇಳ್ತೀವಿ. ಸೊ ಆ ಡೆಲಿವರಿ ಬೇಗ ಮಾಡ್ಕೊಳ್ಳೋ ಅಂತ ಸನ್ನಿವೇಶ ಬಂದಾಗ ಪ್ರೀಟರ್ಮ್ ಬರ್ತ್ಸ್ ಆಗುತ್ತೆ. ಅವಾಗ ಪಾಪುಗೆ NICU care ಬೇಕಾಗುತ್ತೆ, ಅದ್ರದ್ದು ಕಾಂಪ್ಲಿಕೇಶನ್ಸು, ಮತ್ತೆ ಬೇಗ ಹುಟ್ಟೋದ್ರಿಂದ neonatal complications definitely we cannot compare ಅಲ್ವಾ ಟರ್ಮ್ ಬೇಬೀಸಿಗೆ ಆ ಮಕ್ಕಳನ್ನ. ಸೊ ಪ್ರೀ ಟರ್ಮ್ ಬೇಬೀಸ್ ಆಗ್ಬೋದು. ಕೆಲವು ಸಲ ಹೊಟ್ಟೆ ಒಳಗಡೆ ಬ್ಲೀಡಿಂಗ್ ಆಗುತ್ತೆ, ಅಬ್ರಪ್ಷನ್ ಅಂತ ಹೇಳ್ತೀವಿ ತಾಯಿಗೆ BP ಜಾಸ್ತಿ ಇರೋರ್ಗೆ. ಅವಾಗ ಹೊಟ್ಟೆ ಒಳಗೆ ಪಾಪು ಡೆತ್ ಆಗೋ ಚಾನ್ಸಸ್ ಇರುತ್ತೆ, ಇಂಟ್ರಾಯುಟ್ರೈನ್ ಡಿಮೈಸ್, ಫೀಟಲ್ ಡಿಮೈಸ್ ಅಂತ ಹೇಳ್ತೀವಿ. ಇವೆಲ್ಲ ಕಾಂಪ್ಲಿಕೇಶನ್ಸ್. ಮತ್ತೆ ಪ್ರೀಟರ್ಮ್ ಬೇಬಿ ಆದಾಗ ಆ ಪ್ರೀಟರ್ಮ್ ರಿಲೇಟೆಡ್ ಬೇಬಿಗೆ ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಟ್ರೀಟ್ಮೆಂಟ್ ನಾವು ಯೂಶಲಿ ಆಂಟಿ ಹೈಪರ್ಟೆನ್ಸಿವ್ಸ್ ತಗೋತೀವಿ, ಸ್ಟಾರ್ಟ್ ಮಾಡ್ತೀವಿ. ಡಿಪೆಂಡ್ಸ್ ಅವ್ರಿಗೆ ಎಷ್ಟು ಸಿವಿಯಾರಿಟಿ ಇದೆ ಅನ್ನೋದ್ರ ಮೇಲೆ ಹೋಗುತ್ತೆ ನಾವು ಯಾವ್ದು ಆಂಟಿ ಹೈಪರ್ಟೆನ್ಸಿವ್ ಹಾಕ್ಬೇಕು, ಡೋಸ್ ಎಷ್ಟು ನಾವು ಅದನ್ನ ಹಾಕ್ಬೇಕು, ಮತ್ತೆ how frequently they should come. ಅಕಸ್ಮಾತ್ ಎಕ್ಲಾಂಪ್ಸಿಯಾ ಡೆವಲಪ್ ಆಯ್ತು ಅಂದ್ರೆ ಏನ್ ಮಾಡ್ಬೇಕು, ಆಮೇಲೆ ಈಗ ಬೇಗ ಡೆಲಿವರಿ ಆಗೋ ಮಾಡ್ಲೇಬೇಕು ಅನ್ನೋ ಸನ್ನಿವೇಶ ಇದ್ದಾಗ ನಾವು ಕೆಲವು ಸಲ ತಾಯಿಗೆ ಸ್ಟಿರಾಯ್ಡ್ಸ್ ಹಾಕ್ತಿವಿ, ಸೊ that ಪಾಪು ಲಂಗ್ಸ್ ಮೆಚುರಿಟಿ ಆಗ್ಲಿ ಬೇಗ ಅಂತ ಹೇಳ್ಬಿಟ್ಟು. ಇನ್ಎವಿಟಬಲ್ ನಾವು ಡೆಲಿವರಿ ಮಾಡದೆ ಮುಂದೆ ಟ್ರೀಟ್ಮೆಂಟ್ ಇಲ್ಲ ಅನ್ನೋ ಸನ್ನಿವೇಶ ಬಂದಾಗ ಸ್ಟಿರಾಯ್ಡ್ಸ್ ಕೂಡ ಹಾಕ್ತೀವಿ. ಸೊ ಮೇನ್ಲಿ ನಾವು ಇದು ಪ್ರೀ ಎಕ್ಲಾಂಪ್ಸಿಯಾಗೆ first we have to counsel. ಎಲ್ಲಾ ಪ್ರೀ ಎಕ್ಲಾಂಪ್ಸಿಯಾಗೂ ನಾವು ಆಂಟಿ ಹೈಪರ್ಟೆನ್ಸಿವ್ ಹಾಕ್ಬೇಕು ಅಂತ ಏನಿಲ್ಲ. ಮೈಲ್ಡ್ ಪ್ರೀ ಎಕ್ಲಾಂಪ್ಸಿಯಾ ಇದ್ದಾಗ ಜಸ್ಟ್ ಲೈಫ್ ಸ್ಟೈಲ್ ಮಾಡಿಫೈ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. That is adequate healthy food, timely sleep, meditation, regular walk ಇದೆಲ್ಲ ಮಾಡಿ. ಬಾರ್ಡರ್ ಲೈನ್ ಅಲ್ಲೇ ಮೈಲ್ಡ್ ಹೈಪರ್ ಟೆನ್ಷನ್ನೇ ಇದೆ ಅಂತ ಅಂದ್ರೆ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ. ರೆಗ್ಯುಲರ್ ಪೀರಿಯಾಡಿಕ್ ಚೆಕಪ್ ಅಲ್ಲಿ ನೋಡ್ಕೊಂಡು ನೋಡ್ಕೊಂಡು ಅವ್ರೇನಾದ್ರು ಪ್ರೋಗ್ರೆಸ್ ಆದ್ರೆ, ಫರ್ದರ್ ಪ್ರೋಗ್ರೆಸ್ ಆಯ್ತು, ಇದು ಸಿವಿಯರ್ ಪ್ರೀ ಎಕ್ಲಾಂಪ್ಸಿಯಾಗಿ ಹೋಗ್ತಾ ಇದೆ ಅಂದ್ರೆ then we add on anti hypertensive treatment. Preeclampsia ನಮ್ಗೆ ಫಿಫ್ತ್ ಮಂತ್ ಅಲ್ಲೂ ಬರ್ಬೋದು, ಸಿಕ್ಸ್ ಮಂತ್ ಅಲ್ಲೂ ಬರ್ಬೋದು, ಇಲ್ಲ 9 ಮಂತ್ಸ್ ಅಲ್ಲಿ, 8 ಮಂತ್ಸ್ ಅಲ್ಲಿ ಯಾವಾಗ ಬೇಕಾದ್ರೂ ಬರ್ಬೋದು. ಸೊ ನಾವು ಯೂಶಲಿ ರೆಗ್ಯುಲರ್ 28 ವೀಕ್ಸ್ ವರ್ಗೂ ಎವ್ರಿ 4 ವೀಕ್ಸ್ ಒಂದ್ಸಲ ಚೆಕಪ್ ಬನ್ನಿ ಅಂತ ಹೇಳ್ತೀವಿ. ಸೊ ಡಿಪೆಂಡ್ಸ್ ಅವರಿಗೆ ಯಾವ ಪೀರಿಯಡ್ ಆಫ್ ಜೆಸ್ಟೇಷನ್ ಅಲ್ಲಿ ಪ್ರೀ ಎಕ್ಲಾಂಪ್ಸಿಯಾ ಡಿಟೆಕ್ಟ್ ಆಯ್ತು ಅನ್ನೋದು. ಸೊ ನಾರ್ಮಲ್ ಆಗಿ ಇವಾಗ BP ಜಾಸ್ತಿ ಇತ್ತು ಅಂದ್ರೆ ಮತ್ತೆ 1 ವೀಕ್ ಆದ್ಮೇಲೆ ಚೆಕ್ ಮಾಡ್ತೀವಿ. ಸ್ಟೇಬಲ್ ಆಗಿ ಮೇಂಟೈನ್ ಆಗ್ತಾ ಇದೆ ಅಂದ್ರೆ every 2 weeks we call up to 36 weeks. 36 weeks ಆದ್ಮೇಲೆ ಎವ್ರಿ ವೀಕ್ ಅವರಿಗೆ ಚೆಕಪ್ಗೆ ಕರಿತಾ ಇರ್ತೀವಿ. ಬಟ್ 37 ವೀಕ್ಸ್ ವರ್ಗು ನಾವು ಎಷ್ಟಾಗುತ್ತೋ ಅಷ್ಟು ಪ್ರೆಗ್ನೆನ್ಸಿನ ಪುಲ್ ಆನ್ ಮಾಡ್ತೀವಿ. 37 ವೀಕ್ಸ್ ಆದ್ಮೇಲೂ ಪ್ರೀ ಎಕ್ಲಾಂಪ್ಸಿಯಾ ಇದೆ, but they are not on any anti hypertensives ಅಂತ ಅಂದ್ರೆ ಅಪ್ ಟು 40 ವೀಕ್ಸ್ ವರ್ಗು ಕೂಡ ನಾವು ವೆಯ್ಟ್ ಮಾಡ್ತೀವಿ, ಎವ್ರಿ ವೀಕ್ ಚೆಕ್ ಮಾಡ್ಕೊಂಡು ಮಾಡ್ಕೊಂಡು. ಏನಾದ್ರೂ ಅವರು they are on already anti hypertensive and it is uncontrolled ಅಂದಾಗ ನಾವು 37 ವೀಕ್ಸ್ ಕಂಪ್ಲೀಟ್ ಆದ ತಕ್ಷಣ ಡೆಲಿವರಿ ಮಾಡ್ಕೋತೀವಿ. ಕೆಲವು ಸಲ ಏನಾಗುತ್ತೆ, ಅದಕ್ಕೂ ಮುಂಚೆನೆ 34, 32 ವೀಕ್ಸ್ಗೆನೆ ತುಂಬಾ ಸಿವಿಯರ್ ಇದೆ ಅಂದ್ರೆ ಕೆಲವು ಸಲ ನಾವು ವಾರದಲ್ಲಿ 2 ಸಲ ಕೂಡ ಅವ್ರನ್ನ ಕರೆಯುವಂತ ಸನ್ನಿವೇಶ ಬರ್ಬೋದು. 100% ಬಂದೇ ಬರುತ್ತೆ ಅಂತ ಏನಿಲ್ಲ, ಬರ್ಲೂಬಹುದು, 50-50. ಅದು ಈ ಸಲ ಬಂದಿದ್ದು ಕಂಟಿನ್ಯೂನು ಆಗ್ಬೋದು 50%. ಆಮೇಲೆ ಸಬ್ಸೈಡ್ ಆಗಿ ನೆಕ್ಸ್ಟ್ ಪ್ರೆಗ್ನೆನ್ಸಿಲೂ ಬರೋ ಚಾನ್ಸಸ್ ಇದೆ, ಬಟ್ ಬಂದೇ ಬರುತ್ತೆ ಅಂತ ಏನಿಲ್ಲ. Some extent to some extent yes, ಅದು ಸಾಧ್ಯ ಇದೆ. ಸ್ಪೆಷಲಿ ಅದು not just one day ಅಥವಾ 1 month, 2 months, 3 months ಅಲ್ಲಿ ಚೇಂಜ್ ಮಾಡಿದ ತಕ್ಷಣ ಎಲ್ಲ ಸರಿ ಹೋಗೋದಿಲ್ಲ. ಕಂಟಿನ್ಯೂಸ್ಲಿ ಲೈಫ್ ಸ್ಟೈಲ್ ನ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಲೈಕ್ ಹೈ ಕ್ಯಾಲೋರಿ ಡಯಟ್ ನ ಅವಾಯ್ಡ್ ಮಾಡಬೇಕು. ಆಮೇಲೆ ವರ್ಕಿಂಗ್ ಅವರ್ಸ್ ನ they should scheduled 6 to 8 hours working is good. ಕೆಲವರು beyond 12 hours, 14 hours, 15 hours, sometimes continuous ಡೇ ಅಂಡ್ ನೈಟ್ ಎಲ್ಲ ಇರುತ್ತೆ. ಆ ತರ ಇದನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ, because they should have good sleep, at least 7 to 8 hours good sleep any human being ಬೇಕು. ಮತ್ತೆ ಒಂದು ರೆಗ್ಯುಲರ್ ಎಕ್ಸಸೈಸ್ ಬೇಕು. Minimum half an hour regular exercise ಬೇಕು ಮಿನಿಮಮ್. ಬಿಯಾಂಡ್ that ಅದನ್ನ ಮಾಡಿದ್ರೆ it's good. At least minimum one half an hour exercise ಮಾಡಬೇಕು. ಮತ್ತೆ ಹೆಲ್ದಿ ಥಿಂಕಿಂಗ್, ಪಾಸಿಟಿವ್ ಆಟಿಟ್ಯೂಡ್ ಇಟ್ಕೋಬೇಕು. ಮೆಜಾರಿಟಿ ಆಫ್ the time ಇವಾಗ ತುಂಬಾ ಡಿಸ್ಟರ್ಬ್ ಆಗ್ತಾ ಇರೋದು mind with social media and mobile. That itself is causing so many anxiety disorders, associated hypertension. So ಮತ್ತೆ ಅದ್ರ ಜೊತೆಗೆ ಸ್ಟ್ರೆಸ್ ಆದಾಗ we start eating, binge eating ಅಂತ ಹೇಳ್ತೀವಿ. ಸೊ ಕ್ಯಾಲೋರೀಸ್ ನಮ್ಗೆ ಕೌಂಟೇ ಆಗಲ್ಲ ಅವಾಗ, ಏನ್ ಏನ್ ತಿಂತಾ ಇದೀವಿ, ಎಷ್ಟು ತಿಂತಾ ಇದೀವಿ ಅಂತ. ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕು.